ಮತಗಳ್ಳತನ ಕುರಿತು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಬಳಿ ಇರುವುದೆಲ್ಲವೂ ಸುಳ್ಳಿನ ಕಂತೆಗಳು ಎಂದು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಚುನಾವಣಾ ಆಯೋಗ ಅಕ್ಟೋಬರ್ ಇಪ್ಪತ್ತೇಳರವರೆಗೆ ಕರಡು ಮತದಾರರ ಪಟ್ಟಿ ನೀಡಿತ್ತು. ಜನವರಿ ತಿಂಗಳಿನಲ್ಲಿ ಅಂತಿಮ ಮತದಾರ ಪಟ್ಟಿ ಪ್ರಕಟಿಸಿತ್ತು. ಆಗಿದ್ದರೂ ಕಾಂಗ್ರೆಸ್ ಪಕ್ಷ ಯಾವುದೇ ಆಕ್ಷೇಪಣೆ ಸಲ್ಲಿಸಿರಲಿಲ್ಲ. ಎಲ್ಲ ಅಭ್ಯರ್ಥಿಗಳು, ಪಕ್ಷದವರು ಚುನಾವಣಾ ಆಯೋಗ ನೀಡಿದ ಮತದಾರ ಪಟ್ಟಿಯನ್ನು ಸ್ವೀಕರಿಸಿವೆ. ಇದೀಗ ತಗಾದೆ ತೆಗೆಯುವುದು ಸರಿಯಲ್ಲ ಎಂದು ಹೇಳಿದರು. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿತ್ತು ಎನ್ನುವ ಕೆಎನ್ ರಾಜಣ್ಣ ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಸತ್ಯವೇ ಇದೆ. ಹೀಗಿದ್ದರೂ ಅವರನ್ನು ಸಚಿವ ಸ್ಥಾನದಿಂದ ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ ಎಂದು ತಿಳಿಸಿದ್ದಾರೆ.
ಯಾವುದೇ ಸಂಗತಿಯನ್ನ ನೋಡಿ ಯಾರೂ ಇದರ ಬಗ್ಗೆ ಕ್ಲೇಮ್, ಕೌಂಟರ್ ಕ್ಲೇಮ್ ಅನ್ನ ಕೊಟ್ಟಿಲ್ಲ. ಯಾವುದೇ ಅಬ್ಜೆಕ್ಷನ್ ಅನ್ನ ಅವರು ನಮ್ದು ಇಂಥದ್ದು ಸಮಸ್ಯೆ ಇದೆ ಅನ್ನುವಂಥ ಸಂಗತಿಯನ್ನ ಅಹವಾಲುಗಳನ್ನು ಕೊಟ್ಟಿಲ್ಲ. ಒಂಬತ್ತು ಲಕ್ಷ ಅಹವಾಲುಗಳು ಕರ್ನಾಟಕದಲ್ಲಿ ಬಂದಿದ್ದು, ಆದರೆ ಒಂದನ್ನು ಕೂಡ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಇರಲಿಲ್ಲ, ಸರ್ಕಾರ ಅವ್ರದ್ದೇ ಇತ್ತು. ಮೂವತ್ತೈದರ ನಂಬರ್ ಬಗ್ಗೆ ಅವರು ಬಹಳ ಹೇಳಿದ್ರು. ಆ ಮೂವತ್ತೈದರ ನಂಬರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಮೂವತ್ತೈದು ರೂಮ್ಗಳಿದಾವೆ ಅಲ್ಲಿ, ಒಂದೇ ಸರ್ವೆ ನಂಬರ್. ಹಾಗಾಗಿ ಅಲ್ಲಿ ಎಂಬತ್ ಮೂವತ್ತೈದು ರೂಮಲ್ಲಿ ಎಂಬತ್ತು ಜನ ಇರುವಂಥ ಸಾಧ್ಯತೆ ಇರ್ಬೋದು. ಅವರೆಲ್ಲರೂ ಓಟ್ ಹಾಕಿದಾರಲ್ಲಿ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ. ಹಾಗೆ ಕಾಂಗ್ರೆಸ್ಸು ಸುಳ್ಳು ಹೇಳ್ತಾ ಇದೆ ಮತ್ತು ಒಬ್ಬ ಎಸ್ ಟಿ ನಾಯಕನಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕೆ ಕರೆ ಕೊಟ್ಟದ್ದಕ್ಕೆ ಎಪ್ಪತ್ತೆರಡು ವರ್ಷದ ಎಪ್ಪತ್ಮೂರು ವರ್ಷ ಒಬ್ಬ ಎಸ್ ಟಿ ನಾಯಕನಿಗೆ ಕತ್ತನ್ನು ಹಿಡಿದು ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ.